ಕನ್ನಡದ ಖ್ಯಾತ ನಟನಾದಂಥ ಸಾಯಿ ಕುಮಾರ್ ಅವರ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ನಿಜಕ್ಕೂ ಸಾಯಿ ಕುಮಾರ್ ಅವ್ರಿಗೆ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ಸಾಯಿ ಕುಮಾರ್ ಅವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ, ಆ್ಯಕ್ಷನ್ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಅದ್ಭುತವಾದಂಥ ಕಲಾವಿದ. ಇನ್ನು ಇಂಥ ಕಲಾವಿದನ ಬಗ್ಗೆ ಈ ರೀತಿ ಸುದ್ದಿ ಬಂದರೆ ನಿಜಕ್ಕೂ ಕೂಡ ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗಾಗಲೇ ಬೃಂದಾವನ ಸಿನಿಮಾದ ನಂತರ ಒಂದು 2-3 ಸಿನಿಮಾ ತೆಲುಗುನಲ್ಲಿ ಮಾಡಿದ್ದು ಬಿಟ್ಟರೆ ಮತ್ತೆಲ್ಲೂ ಕೂಡ ಅವರ ಸಿನಿಮಾಗಳು ಅಷ್ಟಾಗಿ ಕಾಣಿಸ್ಕೊಳ್ಳಿಲ್ಲ. ಇತ್ತೀಚೆಗೆ ಅವರ ಒಂದು ಸಂದರ್ಶನದಲ್ಲಿ ಕೂಡ ಹೇಳ್ಕೊಂಡಿದ್ದ ಅವಕಾಶಗಳ ಕೊರತೆ ಉಂಟಾಗಿದೆ, ಹೊಸ ಹೊಸ ನಟರಿಗೆ ಮತ್ತು ಎಲ್ಲರೂ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾದ ಹಿಂದೆ ಬಿದ್ದು ಬಿಟ್ಟಿದ್ದಾರೆ. ಹೀಗಾಗಿ ಹಳೆಯ ನಟರಿಗೆ ಬೆಲೆ ಇಲ್ಲದಂತಾಗಿ ಹೋಗಿದೆ ಅಂತಲೂ ಕೂಡ ಅವರು ತುಂಬಾ ಭಾವನಾತ್ಮಕವಾಗಿ, ತುಂಬಾ ಭಾವುಕರಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಇದೇ ವಿಚಾರವಾಗಿ ನಟ ಸಾಯಿ ಕುಮಾರ್ ಅವರು ಏನಿಲ್ಲ ಅಂತಲೂ ಕೂಡ ಹೇಳ್ಬೋದು. ಮತ್ತು ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಇನ್ನು ನಟ ಸಾಯಿ ಕುಮಾರ್ ಅವರು ಚಿತ್ರರಂಗದಲ್ಲಿ ಕಂಡಂಥ ಮೇರು ನಾಯಕ ನಟ ಅಂತಲೂ ಕೂಡ ಅವರನ್ನ ಹೇಳ್ಬೋದು. ಹಾಗೆ ಅತಿ ದೊಡ್ಡ ಕಲಾವಿದ ಅಂತ ಹೇಳ್ಬೋದು. ಹೀಗಾಗಿ ಅವಕಾಶಗಳ ಕೊರತೆ ಉಂಟಾಗಿ ಸುಮಾರು 10-12 ವರ್ಷಗಳಿಂದ ಕೂಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ನಟ ಸಾಯಿ ಕುಮಾರ್ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸೋದು. ಧನ್ಯವಾದ.